ಹಜರತ್ ರಹೀಂ ಶಾವಲಿ ದುರ್ಗದ ಉರೂಸ್ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ Sunni Muslim Jamaat committee, lorry loaders association, Langar committee, Dargah committee ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಗರದ ಬಿಎಚ್ ರಸ್ತೆಯಲ್ಲಿರುವ ತಾಲೂಕಿನ ಹೆಸರಾಂತ ಸೂಫಿ ಸಂತರಾದ ಹಜರತ್ ರಹೀಂ ಶಾವಲಿ ಬಾಬಾರವರ 81ನೇ ಉರುಸ್ ಅನ್ನು ಸಂಭ್ರಮ, ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಸಂಪ್ರದಾಯದಂತೆ ನಗರದ ಸುನ್ನಿ ಜಾಮಿಯಾ ಮಸೀದಿಯಿಂದ ಬಟ್ಟೆಯ ಚದಾರ್ ಮತ್ತು ಗಂಧ ಲೇಪಿತ ಹೂವುಗಳನ್ನು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಕುದುರೆಯ ಮೇಲೆ ಇಟ್ಟುಕೊಂಡು ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ದರ್ಗಾಕ್ಕೆ ತರಲಾಯಿತು. ನಂತರ ಫೂಕ್ರಾರವರು ಗಂಧವನ್ನ ದರ್ಗಾಕ್ಕೆ ಲೇಪಿಸಿ ಹೂವಿನ ಹಾಗೂ ಬಟ್ಟೆಯ ಚಾದರನ್ನ ಹರಡಿಸಿ ಫಾತಿಮಾ ಖನಿ ಮಾಡುವುದರ ಮೂಲಕ ಭಾವನಾತ್ಮಕ ದುವಾ ಸಲ್ಲಿಸಲಾಯಿತು. ಉರುಸ್ ಪ್ರಯುಕ್ತ ಲಾರಿ ಲೋಟರ್ಸ್ ಅಸೋಸಿಯೇಷನ್ ವತಿಯಿಂದ ಅವರ ಕಚೇರಿಯ ಹತ್ತಿರ ಮತ್ತು ಲಂಗರ್ ಕಮಿಟಿ ವತಿಯಿಂದ ದರ್ಗಾ ಆವರಣದಲ್ಲಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷರಾದ ಕೆಎಂ ಶಿವಲಿಂಗೇಗೌಡರು, ಮಾಜಿ ನಗರಸಭೆ ಅಧ್ಯಕ್ಷರಾದ ಎಂ ಸಫೀವುಲ್ಲಾರವರು, ಹಾಸನ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಸೈಯದ್ ಸಿಕಂದರ್, ಅಬ್ದುಲ್ ಜಮೀಲ್, ಯೂನುಸ್ ಹಾಗೂ ಇನ್ನಿತರ ಮುಖಂಡರು ದರ್ಗಾಕ್ಕೆ ಭೇಟಿ ನೀಡಿ ಬಾಬಾ ಅವರ ಆಶೀರ್ವಾದ ಪಡೆದರು. ಶಾಸಕರಿಗೆ ಹಾಗೂ ಬಂದಂತಹ ಎಲ್ಲ ಮುಖಂಡರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರು ಭಕ್ತಾದಿಗಳಿಗೆ ಉರುಸ್ನ ಶುಭಾಶಯಗಳನ್ನು ಹೇಳಿದರು. ಉರುಸ್ ಪ್ರಯುಕ್ತ ದರ್ಗಾ ಆವರಣದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಗರದ ಎಲ್ಲಾ ಸುನ್ನಿ ಮಸೀದಿಗಳ ಧರ್ಮಗುರುಗಳು ಸೂಫಿ ಸಂತರ ಬಗ್ಗೆ ಪ್ರವಚನ ನೀಡಿದರು. ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ಮಾಜಿ ಕಾರ್ಯದರ್ಶಿಯಾದ ಮೊಹಮ್ಮದ್ ರಿಯಾಜ್ ಖಾನ್ ರವರು ದರ್ಗದ ವಿಶೇಷತೆಯ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ 4 ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
يؤمنون بالغيب ويقيمون الصلاة مما رزقناهم ينفقون والذين يؤمنون بما أنزل إليك وما أنزل من قبلك وبالآخرة هم يوقنون أولئك على هدى من ربهم وأولئك هم المفلحون. إن رحمة الله قريب من المحسنين وما أرسلناك إلا رحمة للعالمين. الفاتحة.
بسم الله.